ಇಷ್ಟು ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಇದನ್ನ ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಂತ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ ಫ್ರೆಂಡ್ಸ್. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಿಮಗೊಂದು ಮತ್ತೊಂದು ರೆಸಿಪಿ ತೊಗೊಂಡು ಬರ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಬೆಳ್ಳುಳ್ಳಿ ಅನ್ನ. ಬೆಳ್ಳುಳ್ಳಿ ಅನ್ನ ಯಾಕೆ ಇವಾಗ ಮಾಡ್ತಾ ಇದ್ದೀನಿ ಅಂದರೆ, ಈಗ ಜಿಟಿ ಜಿಟಿ ಮಳೆ ಎತ್ಕೊಂಡತ್ತಲ್ಲ, ಖಾರ ಖಾರವಾಗಿ ಏನಾದರೂ ತಿನ್ಬೇಕು ಅನಿಸ್ತತಿ. ಬೆಳ್ಳುಳ್ಳಿ ಹೆಲ್ತಿಗೂ ಒಳ್ಳೆಯದು ಸಹ. ಯಾಕಂದರೆ ಈಗ ನೆಗಡಿ, ಕೆಮ್ಮು, ಶೀತ ಈ ಥರ ಎಲ್ಲ ಹಾಕ್ಬಿಡ್ತೈತಲ್ಲ, ಅವಾಗ ಬೆಳ್ಳುಳ್ಳಿ ತಿಂದರೆ ಹೆಲ್ತಿಗೆ ಚಲೋ ಫ್ರೆಂಡ್ಸ್. ಯಾಕಂದರೆ ಅದು ಒಂದು ಈಟ್ ಪ್ರದಾರ್ ಪದಾರ್ಥ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ದಿನದಲ್ಲಿ ಖಾರ ಖಾರವಾಗಿ ತಿನ್ಬೇಕು ಅನಿಸ್ತತಿ ಅಲ್ವಾ? ಸೊ ಅದ್ರ ಸಂಬಂಧ ನಾನು ಏನು ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಅನ್ನ ಮಾಡಿ ತೋರಿಸ್ತೀನಂತೆ. ಅದು ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬನ್ನಿ, ಕಡಿಮೆ ಪದಾರ್ಥಗಳನ್ನ ಬಳಸಿ ಬೆಳ್ಳುಳ್ಳಿ ಅನ್ನ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಹಾಗೆ ನಿನ್ನೆ ನಾನು ಪಲಾವ್ ರೆಸಿಪಿ ಮಾಡಿ ಹಾಕಿದ್ದೆ, ಯಾರಿಗೆಲ್ಲ ಇಷ್ಟ ಆಗೈತಿ ಅಂತಂದು ಹೇಳಿ ಕಮೆಂಟ್ ಹಾಕಿ, ಮತ್ತು ಹಂಗೆ ಇನ್ನಷ್ಟು ನನಗೆ ಸಪೋರ್ಟ್ ಮಾಡಿ, ವಿಡಿಯೋಸ್ಗಳನ್ನ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಕೇಳ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಈಗ ಬೆಳ್ಳುಳ್ಳಿ ಅನ್ನ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಅನ್ನ ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಪದಾರ್ಥಗಳನ್ನ ಅಂತ ಹೇಳ್ತೀನಿ. ನೋಡಿ, ಒಂದು ಮೂರು ಬೆಳ್ಳುಳ್ಳಿನ ಈ ಥರ ಸುಲ್ಕೊಂಡು ಈ ಥರ ಒಂದ್ರಾಗ ಎರಡು ಪೀಸ್ ಆಗೋ ಟೈಪು ಜಜ್ಕೊಂಡಿದ್ದೀನಿ. ಇಲ್ಲಿ ಕರ್ಬೇವು ತೊಗೊಂಡಿದ್ದೀನಿ, ಇಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ ಇಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ನಿಂಬೆಹಣ್ಣು, ಸ್ವಲ್ಪ ಅರಿಶಿಣ, ಸ್ವಲ್ಪ ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ, ಮತ್ತು ಅಚ್ಚ ಖಾರದ ಪುಡಿ. ನಿಮಗೆ ಎಷ್ಟು ಖಾರ ಬೇಕು, ಸ್ಪೈಸಿ ಬೇಕಂತಂದರೆ ಅಷ್ಟು ತೊಗೋರಿ, ಕಡಿಮೆ ಬೇಕಾತಂದರೆ ಕಡಿಮೆ ತೊಗೋರಿ. ಮತ್ತು ನೋಡಿ, ಇಲ್ಲಿ ಅನ್ನ ತೊಗೊಂಡಿದ್ದೀನಿ ಒಂದು ಬೌಲ್ನಷ್ಟು. ನೋಡಿ, ಇಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಬನ್ನಿ, ಈಗ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ನಾನು ಕೈ ಅಳತಿದ್ದೇನೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚಟಪಟ ಅಂತ ಹೇಳಿ ಸಿರಿಗ್ತಾ ಇದೆ. ಇವಾಗ ನಾವು ಶೇಂಗಾ ಬೀಜ ಹಾಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಬೀಜ ಫ್ರೈ ಆಗ್ತಾ ಇದೆ. ಇದು ಫ್ರೈ ಆಗೋ ಮಟ್ಟ ಸ್ವಲ್ಪ ಹಿಂಗ ಕೈ ಆಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಬೀಜ ಫ್ರೈ ಆಗತ್ತೆ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಕರಿಬೇವು ಸಹ ಫ್ರೈ ಆಗತ್ತೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು ಫ್ರೆಂಡ್ಸ್, ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಟೇಸ್ಟ್ ಇರೋದಿಲ್ಲ ಭಾಳ ಫ್ರೈ ಮಾಡಿದರೆ. ನೋಡಿ ನೋಡಿ ಫ್ರೆಂಡ್ಸ್, ಈಗ ಫ್ರೈ ಆಗ್ತಾ ಇದೆ. ಈಗ ಈ ಫ್ರೈ ಆಗೋ ಮೂಮೆಂಟ್ ಒಳಗೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಮಸಾಲೆ ಹಾಕ್ಕೊಂಡ್ಬಿಡ್ತೀನಿ. ಇದನ್ನ ಕೈ ಆಡಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ಫ್ರೈ ಆಗ್ತಾ ಇದೆ. ಈಗ ಅರಶಿನ ಪುಡಿ ಹಾಕ್ಬಿಡೋಣ. ಒಂದು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕೋರಿ. ನಾನು ಸ್ವಲ್ಪ ಉಳಿಸ್ತಾ ಇದ್ದೀನಿ, ಯಾಕಂದರೆ ಇದು ಭಾಳ ಖಾರ ಇದೆ. ಈಗ ಇದನ್ನ ಕೈ ಆಡಿಸ್ಕೊಳ್ಳೋಣ.
ಗೊತ್ತೈತಿ.
ನೋಡಿ ಫ್ರೆಂಡ್ಸ್, ಈಗ ಉಪ್ಪು ಹಾಕ್ಕೊಳ್ಳೋಣ. ಈಗ ಇದನ್ನ ಕೈ ಆಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಇದು ಫ್ರೈ ಆಗತ್ತೆ. ಈಗ ಇದಕ್ಕೆ ಅನ್ನ ಹಾಕ್ಕೊಂಡ್ಬಿಡೋಣ. ಈಗ ಅನ್ನ ಹಾಕ್ಕೊಂಡು ಕೈ ಆಡ್ಸೋಣ. ಈ ಮೂಮೆಂಟ್ ಒಳಗೆ ನಾನು ನಿಂಬೆಹಣ್ಣು ಸಹ ಹಿಂಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇದನ್ನ ಕೈ ಆಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಅನ್ನ ಉದುರು ಉದುರಾಗಿದೆ. ಯಾವಾಗಲೂ ಅನ್ನ ಉದುರಾಗಿದ್ರೇ ಚಿತ್ರಾನ್ನ ಚೆನ್ನಾಗಿ ಬರ್ತತಿ ಫ್ರೆಂಡ್ಸ್. ಈಗ ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗಿದು ರೆಡಿ ಆಗೈತಿ. ಇಷ್ಟು ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಇದನ್ನ ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಂತ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಅನ್ನ ರೆಡಿಯಾಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದೀರಲ್ವ, ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಟೇಸ್ಟ್ ಸಹ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೀವು ಸಹ ನೋಡಿ ಯಾವ ರೀತಿ ಆಗಿದೆ ಅಂತ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಈ ಮಳೆಗಾಲಕ್ಕಂತೂ ಸೂಪರ್ ಟೇಸ್ಟು. ಈ ವಿಡಿಯೋ ಇಷ್ಟ ಆತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ಅಲ್ವಾ, ಮಸ್ತಾಗಿದೆ. ಬೇಗ ಬೇಗ ನನ್ನ ಚಾನಲ್ಗಿನ್ನೂ ಯಾರೆಲ್ಲ ಕನೆಕ್ಟ್ ಆಗಿಲ್ವೋ ಕನೆಕ್ಟ್ ಆಗಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಂತೆ. ಅಲ್ಲಿವರೆಗೂ until take care, bye bye friends.